Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಕರ್ನಾಟಕದ ಇತಿಹಾಸದಲ್ಲಿ ಕೆಳದಿ ಅರಸರ ಆಡಳಿತ, ಜನರ ಹಿತವನ್ನು ಸಾಧಿಸುವಂತಹ ನಿಟ್ಟಿನಲ್ಲಿ ಅವರು ಮಾಡಿರುವಂತಹ ಜನೋಪಯೋಗಿ ಕಾರ್ಯಕ್ರಮಗಳು, ಮುಖ್ಯವಾಗಿ ಕೆರೆ ಕೊಳಗಳನ್ನು ನಿರ್ಮಿಸುವುದರಲ್ಲಿ ಅವರು ನೀಡಿದ ಕಾಣಿಕೆ ಅಮೂಲ್ಯವಾಗಿದೆ. ಆದರೆ ಕೆಳದಿಯ ಅರಸರು ನಿರ್ಮಿಸಿದ ಎಷ್ಟೋ ಸರೋವರ, ಕೆರೆ, ಕೊಳಗಳು ಶಿಥಿಲಗೊಂಡಿವೆ. ಕೆಲವು ಅಜ್ಞಾತವಾಗಿಯೇ ಉಳಿದಿದೆ. ಅವುಗಳನ್ನು ಕೆಲವರು ಗುರುತಿಸಿ ಪುನರುಜ್ಜೀವನಗೊಳಿಸುವ ಕಾರ್ಯದಲ್ಲಿ ಸಂಘ ಸಂಸ್ಥೆಗಳು, ಸಮಾಜಮುಖಿ ಮನಸ್ಸುಳ್ಳವರ ಪ್ರಯತ್ನಗಳ ಫಲವಾಗಿ ಮತ್ತೆ ಇಂದು ಜನಮನ್ನಣೆಗೊಂಡು ಆಕರ್ಷಿತವಾಗಿದೆ. ಈ ನಿಟ್ಟಿನಲ್ಲಿ ಆನಂದಪುರದ ಬಳಿ ಇರುವ ಮಲಂದೂರಿನಲ್ಲಿರುವ ಚಂಪಕ ಸರಸ್ಸು ಕೊಳವು ಒಂದು, ಅದರ ಮುಂದೆ ನಾವೀಗ ಬಂದಿದ್ದೇವೆ. ಬಹಳ ಹಿಂದೆ ನಿರ್ಲಕ್ಷ್ಯತೆಗೆ ಒಳಗಾದ ಈ ಕೊಳವನ್ನು ಕನ್ನಡದ ಶ್ರೇಷ್ಠ ನಟ ರಾಕಿಂಗ್ ಸ್ಟಾರ್ ಯಶ್ ಯಶೋಮಾರ್ಗ ಹಾಗೂ ಇತಿಹಾಸ ಪರಂಪರೆ ಟ್ರಸ್ಟ್ ಮತ್ತು ಆಸಕ್ತವುಳ್ಳ ಸರ್ಕಾರೇತರ ಸಂಸ್ಥೆಯ ಪ್ರಯತ್ನದಿಂದ ಇಂದು ಚಂಪಕ ಸರಸ್ಸು ಕೊಳವು ಪ್ರವಾಸಿಗರ ಮನ ತಣಿಸುವ ಸುಂದರ ಸರೋವರವಾಗಿ ನಾವು ಇವತ್ತು ನೋಡುವಂತಾಗಿದೆ. ಸ್ನೇಹಿತರೆ, ಚಂಪಕ ಸರಸ್ಸುವಿನ ಕೊಳದ ಇತಿಹಾಸ ಬಹಳ ರೋಚಕವಾಗಿದೆ. ಈ ಕೆರೆಯನ್ನು ಕೆಳದಿಯ ಅರಸ ವೆಂಕಟಪ್ಪ ನಾಯಕ ಕ್ರಿಸ್ತಶಕ ಸಾವಿರದ ಐನೂರ ಎಂಬತ್ತೆರಡರಿಂದ ಸಾವಿರದ ಆರುನೂರ ಇಪ್ಪತ್ತೊಂಬತ್ತರ ಮಧ್ಯದಲ್ಲಿ ಮಲಂದೂರಿನಲ್ಲಿ ನಿರ್ಮಾಣ ಮಾಡ್ದ ಅಂತ ಹೇಳಿ ತಿಳಿದು ಬರುತ್ತೆ. ಸ್ನೇಹಿತರೆ, ನಾವೀಗ ಚಂಪಕ ಸರಸ್ಸುವಿನ ಕೊಳದ ಮುಂದುಗಡೆ ಇರುವಂಥ ಜಾಗಕ್ಕೆ ಬಂದಿದ್ದೇವೆ. ಮೊದಲು ನಾವು ಇಲ್ಲಿರುವಂತಹ ಮೇಲ್ಗಡೆ ಇರುವಂತಹ ಶಿವನ ಲಿಂಗ ಮತ್ತು ಅದರ ಮುಂದುಗಡೆ ಇರುವಂತಹ ಕಲ್ಲಿನ ಒಂದು ಬತ್ತಿದ ಕೊಳ, ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಹಾಗೇನೆ ಇಲ್ಲಿ ಈ ಚಂಪಕ ಸರಸ್ಸುವನ್ನು ಕೊಳದಲ್ಲಿ ಯಾರು ಹೇಗಿರಬೇಕು, ಅಲ್ಲಿ ಈಜಬಾರ್ದು, ಕೊಳಕು ಮಾಡಬಾರ್ದು, ಬಟ್ಟೆಗಳನ್ನು ಒಗಿಬಾರ್ದು ಅನ್ನುವಂಥ ವಿಚಾರಗಳನ್ನು ಬರೆದಿರುವ ಎಚ್ಚರಿಕೆಯ ಬೋರ್ಡನ್ನು ನಾವು ನೋಡಿದ್ದೇವೆ. ಈಗ ನೋಡಿ, ಇಲ್ಲಿ ಶ್ರೀ ಮಹಾಂತಿನ ಮಠದ ಟ್ರಸ್ಟ್ನವರು ಈದ ಈಗ ಇದನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ನಾವು ಅಲ್ಲಿ ನೋಡಬಹುದು. ಹಾಗೇನೆ ಈಗ ನಿಮಗೆ ತೋರಿಸ್ತಾ ಇದ್ದೇನೆ ಲಿಂಗ, ಅದರ ಹಿಂದ್ಗಡೆ ಇರುವಂಥ ಹುತ್ತ. ಇದನ್ನು ನೋಡಿದಾಗ ಹುತ್ತ ಅಲ್ಲಿ ಬೆಳೆದಿರೋದು ನೋಡಿದ್ರೆ ಮುಂಚೆ ಇದು ಬಯಲು ಜಾಗದಲ್ಲಿ ಇದ್ದಿರಬಹುದು ಅನ್ನುವಂಥದ್ದು. ಇದನ್ನೇ ನಾನು ನಿಮಗೆ ಹೇಳಿದ್ದು. ನೋಡಿ, ಒಂದು ರೀತಿಯ ಸಣ್ಣ ಕಲ್ಲಿನ ಕೊಳ ಇದ್ದಂಗಿದೆ, ನಾಲ್ಕು ಕಡೆ ಮೆಟ್ಲು ಅದರಲ್ಲಿ ಇಳಿಯೋ ಹಾಗೆ. ಅಕಸ್ಮಾತ್ ಮಧ್ಯದಲ್ಲಿ ಬುಗ್ಗೆ ಇತ್ತೋ ಅಥವಾ ನೀರು ಅಲ್ಲಿಗೆ ಬರ್ತಾ ಇತ್ತೋ ಅನ್ನೋದು ಈಗ ನಮಗೆ ಅಲ್ಲಿ ಗೊತ್ತಾಗೋದಿಲ್ಲ. ಆದರೆ ಹಿಂದೆ ಇದೊಂದು ಮೇಲ್ಗಡೆ ಒಂದು ಸಣ್ಣ ಕೊಳ ಇದ್ದಿರಬಹುದು ಅನ್ನುವಂಥದ್ದನ್ನು ನಾವು ಇಲ್ಲಿ ಗಮನಿಸಬಹುದು. ಇದಕ್ಕೆ ಒಂದು ಸುತ್ತ ಒಂದು ಜಮ್ಮಿಟ್ಟಿಗೆಯ ಕಾಂಪೌಂಡು ತಡೆಗೋಡೆ ಇರುವುದನ್ನು ನಾವು ನೋಡ್ತೇವೆ. ಈಗ ನೀವು ನೋಡ್ತಾ ಇರುವಂಥದ್ದೇ ಸುಂದರವಾದ ಚಂಪಕ ಸರಸ್ಸು ಕೊಳ. ನಾವು ಈ ಕೊಳಕ್ಕೆ ಹೋಗಬೇಕಾದ್ರೆ ಮುಂದುಗಡೆ ಎರಡು ದೊಡ್ಡದಾದಂತಹ ಕಲ್ಲಿನಲ್ಲಿ ಕೆತ್ತಲಾದಂತಹ ಆನೆ ನೋಡಿ ಎಷ್ಟು ಚೆನ್ನಾಗಿದೆ. ಆ ಆನೆಯ ಮೇಲೆ ಬರೆದ ಮೇಲುಗಡೆ ಇರುವಂತಹ ಕೆತ್ತನೆಗಳು ಎಷ್ಟು ಸುಂದರವಾಗಿದೆ. ಸರಪಳಿ ಇರಬಹುದು, ಅದರ ದಂತದ ರೀತಿ ಇರಬಹುದು, ಎಲ್ಲವೂ ಮನಮೋಹಕವಾಗಿದೆ, ಸುಂದರವಾಗಿದೆ ಅನ್ನೋದನ್ನು ನಾವು ನೋಡ್ತೇವೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ಕೊಳಕ್ಕೆ ಬರೋರಿಗೆ ಈ ಆನೆಗಳು ಸ್ವಾಗತವನ್ನು ಕೋರ್ತಾವೇನೋ ಅನ್ನೋ ರೀತಿಯಲ್ಲಿ ಇಲ್ಲಿ ಮೊದಲಿಂದಲೂ ಎರಡು ಕಲ್ಲಿನ ಆನೆಗಳ ಪ್ರತಿಮೆಗಳಿವೆ. ನಿಮಗೆ ಇಲ್ಲಿಂದಲೇ ದೂರದಿಂದ ತೋರಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಕೊಳ. ಕೊಳದ ಮಧ್ಯೆ ಒಂದು ಪುಟ್ಟ ಗುಡಿ ಕಾಣಿಸ್ತಾ ಇದೆ ಅಲ್ವಾ ನೋಡಿ ಸ್ನೇಹಿತರೆ. ಅಂದರೆ ಈ ಕೊಳದ ಮೇಲ್ಗಡೆ ಒಂದು ಪುಟ್ಟದಾದ ಕಲ್ಲಿನ ಸೇತುವೆ ಇದೆ. ಸೇತುವೆ ಮೊದಲಾದರೆ ಅದಕ್ಕೆ ಆ ಸೇತುವೆಗೆ ಯಾವುದೇ ರೈಲಿಂಗ್ಸ್ ಇರಲಿಲ್ಲ. ಈಗ ಸ್ಟೀಲ್ ರೈಲಿಂಗ್ಸ್ ಹಾಕಿರೋದರಿಂದ ನಾವು ಆರಾಮಾಗೆ ಆ ಕಲ್ಲಿನ ಸೇತುವೆಯ ಮೇಲೆ ಹೋಗಿ ಮೇಲ್ಗಡೆ ಇರುವಂತಹ ನಂದಿಯ ಗುಡಿಯಲ್ಲಿ ನಂದಿಯ ದರ್ಶನವನ್ನು ಸುಖವಾಗಿ ಮಾಡಬಹುದು. ಅಷ್ಟೇ ಅಲ್ಲ, ಅಲ್ಲಿ ನಿಂತ್ಕೊಂಡು ಸುತ್ತಮುತ್ತಲೂ ಇರುವಂತಹ ಸೌಂದರ್ಯವನ್ನು ಆಸ್ವಾದಿಸಬಹುದು. ಸ್ನೇಹಿತರೆ, ನಮಗೆ ಯಾಕೋ ಅಲ್ಲಿ ಇರುವಂತಹ ಆನೆಯ ಪ್ರತಿಮೆಗಳನ್ನು ಬಿಟ್ಟು ಹೋಗೋಕ್ಕೆ ಮನಸ್ಸಿಲ್ಲ. ಹಾಗಾಗಿ ಅದರ ಜೊತೆಗೆ ಫೋಟೋವನ್ನು ಸಹ ತೆಗೆಸ್ಕೊಳ್ಳುವಂಥದ್ದನ್ನು ಮಾಡ್ತಾ ಇದ್ದೇವೆ. ಸುಂದರವಾದಂಥ ಆನೆಗಳು, ನಿಜವಾದಂಥ ಆನೆಗಳಿಗೆ ಇದು ಬಿಟ್ಕೊಡಲ್ಲ ಅನ್ನೋ ರೀತಿಯಲ್ಲಿದೆ ನೋಡಿ. ಹಾಗೇನೆ ನಿಮಗೆ ಆ ಚಂಪಕ ಸರಸ್ಸುವಿನ ಸುತ್ತಮುತ್ತ ಇರುವಂಥದ್ದು ಹೇಗಿದೆ ನೋಡಿ. ಇದು ನೋಡಿ, ಕಾಣಿಸ್ತಾ ಇದೆಯಲ್ವಾ, ಚೌಕಟ್ಟಿನ ರೀತಿಯಲ್ಲಿ ಇರುವಂತಹದ್ದು ಸ್ನೇಹಿತರೆ. ಹಾಗೇನೆ ನಾನೀಗ ನಿಮಗೆ ಹೇಳ್ದಂಗೆ ಕಲ್ಲಿನ ಸೇತುವೆಯ ಮೇಲೆ ಹೊರಟಿದ್ದೇನೆ. ಅಕ್ಕಪಕ್ಕ ಸ್ಟೀಲ್ ರೈಲಿಂಗ್ಸ್ ಇರೋದರಿಂದ ಯಾವ ಭಯವೂ ಇಲ್ಲ. ನೋಡಿ, ಅಲ್ಲಿಂದ ನೋಡ್ತಾ ಇದ್ದರೆ ಆ ಪುಟ್ಟದಾದಂಥ ಗುಡಿ, ಅದು ಸಿಂಪಲ್ ಆದಂಥ ರಚನೆ ಇರಬಹುದು, ಆದರೆ ಆ ಕೊಳದ ಮಧ್ಯದಲ್ಲಿರುವಂಥದ್ದು. ಆ ನೀರು ಅಷ್ಟೇ ಹಸಿರಾಗಿದೆ, ಯಾಕೆಂದರೆ ಹೊಸ ನೀರು ಅಲ್ಲಿಗೆ ಬರ್ತಾ ಇಲ್ಲ ಅಂದ್ರೂ ಆಳವಾಗಿದೆ. ನೀರು ಸಹ ಶುದ್ಧವಾಗೇ ಇದೆ, ಆದರೆ ಕುಡಿಯೋಕ್ಕೆ ಆಗೋತ್ತೇ ಇಲ್ಲ ಅನ್ನೋದು ಬೇರೆ. ಅಲ್ಲಿ ಮೀನುಗಳು ಇರೋದರಿಂದ ನೀರಿನ ಸ್ವಚ್ಛತೆಗೆ ಯಾವುದೇ ರೀತಿ ಧಕ್ಕೆ ಇಲ್ಲ. ಅದನ್ನು ನಿಮಗೆ ಆಮೇಲೆ ತೋರಿಸ್ತೇನೆ. ಈಗ ಮೊದಲು ನಿಮಗೆ ಮೇಲ್ಗಡೆ ಇರುವಂಥ ಗುಡಿಯಲ್ಲಿರುವಂಥ ನಂದಿಯ ದರ್ಶನವನ್ನು ಮಾಡಿಸ್ತಾ ಇದ್ದೇನೆ. ಸ್ನೇಹಿತರೆ, ನಂದಿಯ ದರ್ಶನವನ್ನು ತಾವು ಮಾಡ್ತಾ ಇದ್ದೀರಿ. ಇಲ್ಲಿನ ವಿಶೇಷ ಏನು ಅಂದರೆ, ಕೆಳಗಡೆ ಫೌಂಡೇಶನ್ ಅಂತ ಹೇಳ್ತೇವಲ್ಲ, ಅದು ಕಲ್ಲಿನಲ್ಲೇ ಇದೆ. ಅದನ್ನೇ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಮೇಲ್ಗಡೆ ಕಲ್ಲು, ಗೋಡೆಗಳೆಲ್ಲ ಜಮಿಟಿಗೆಯಿಂದ ಮಾಡಿದ್ದಿರಬಹುದು ಅನಿಸುತ್ತೆ. ನೋಡಿ, ಸರಳವಾಗಿದ್ದರೂ ಸುಂದರವಾಗಿದೆ. ಸ್ನೇಹಿತರೆ, ಇಲ್ಲೇ ನಿಮಗೆ ಒಂದು ಕಥೆಯನ್ನು ಹೇಳ್ಬಿಡ್ತೇನೆ. ಏನು ಅಂತಂದರೆ, ಈ ನಾವು ಚಂಪಕ ಸರಸ್ಸುವಿನ ಬಗ್ಗೆ ಹೇಳಬೇಕಾದ್ರೆ ಒಂದು ದಂತಕಥೆಯೂ ಇದೆ. ಏನು ಅಂದರೆ, ಕೆಳದಿಯ ರಾಜ ವೆಂಕಟಪ್ಪ ನಾಯಕ ಆನಂದಪುರದ ಮಹಂತಿಯ ಮಠಕ್ಕೆ ಬಂದಾಗ ಅಲ್ಲಿ ಚಂಪಕ ಅನ್ನುವಂತಹ ಒಬ್ಬಳು ಸುಂದರ ಕನ್ಯೆ ಮಠದ ಮುಂದೆ ರಂಗೋಲಿಯನ್ನು ಬಿಡಿಸ್ತಾ ಇದ್ದಂತೆ. ಅವಳ ರೂಪ ಮತ್ತು ಅವಳು ಬಿಡಿಸುವ ರಂಗೋಲಿಯನ್ನು ನೋಡಿ ಆಕರ್ಷಿತನಾದಂಥ ರಾಜ ಅವಳನ್ನು ಮೋಹಿಸಿ ಮದುವೆ ಆಗ್ತಾನಂತೆ. ಆದರೆ ಚಂಪಕ ಅವಳು ಕೆಳಜಾತಿಯ ಕನ್ಯೆ, ಆದ್ದರಿಂದ ಅವಳನ್ನು ರಾಜವಂಶದವರು, ಜನರು, ಪ್ರಜೆಗಳು ಒಪ್ಪೋದಿಲ್ಲ ಅಂತೆ. ಹೀಗಾಗಿ ಆಕೆ ಅವಮಾನ ದುಃಖದಿಂದ ಆನಂದಪುರದ ಕೋಟೆಯಲ್ಲಿಯೇ ವಜ್ರದ ಪುಡಿ ಸೇವಿಸಿ ಆತ್ಮಹತ್ಯೆ ಮಾಡಿಕೊಳ್ತಾಳಂತೆ. ಹೀಗಾಗಿ ನೊಂದಂಥ ರಾಜ ವೆಂಕಟಪ್ಪ ನಾಯಕ ಅವಳ ನೆನಪಿಗಾಗಿ ಈ ಚಂಪಕ ಸರಸ್ಸು ಕೆರೆಯನ್ನು ಕಟ್ಟಿಸ್ತಾಂತ. ಒಂದು ರೀತಿ ಇದು ಅಷ್ಟೇ ಪ್ರೇಮದ ಒಂದು ಸಾಂಕೇತಿಕವಾಗಿ ಈ ಕೆರೆಯನ್ನು ಆತ ಕಟ್ಟಿಸಿರಬಹುದು ಅನ್ನುವಂತಹ ಮಾತು ಇದೆ. ಸ್ನೇಹಿತರೆ, ಇದು ಎಷ್ಟೋ ಇಲ್ಲಿರುವಂತಹ ಜಾನಪದ ಹಾಡುಗಳಲ್ಲಿ ಈ ವಿಚಾರ ಬಂದಿದೆ ಅನ್ನುವುದನ್ನು ಇಲ್ಲಿನ ಹಿರಿಯರು ಹೇಳ್ತಾರೆ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು. ಸ್ನೇಹಿತರೆ, ನಿಮಗೆ ಮತ್ತೊಮ್ಮೆ ನಾನು ಈ ಸುಂದರವಾದಂತಹ ಕೆರೆಯ ದೃಶ್ಯವನ್ನು, ಅಂದರೆ ಕೊಳದ ದೃಶ್ಯವನ್ನು ತೋರಿಸ್ತಾ ಇದ್ದೇನೆ. ಹಾಗೆ ಆ ಕೆರೆಯಿಂದ ಆಚೆಗೆ ನೋಡಿದ್ರೆ ನೋಡಿ, ಗಿಡ ಮರ, ಹಸಿರು ಕಾನೂನುಗಳು ಅದರ ಮಧ್ಯೆ ಇರುವಂಥದ್ದು. ಹಾಗಾಗಿಯೇ ಪ್ರಾಕೃತಿಕ ರಮಣೀಯತೆ ಮತ್ತು ಪ್ರಶಾಂತವಾದಂತಹ ವಾತಾವರಣ ಇಲ್ಲಿ ನಾವು ಕಾಣ್ತೇವೆ. ಸ್ನೇಹಿತರೆ, ಮತ್ತೆ ಕೆಲವರು ಹೇಳ್ತಾರಲ್ಲ, ಈ ಸ್ಥಳದಲ್ಲಿ ಸಂಪಿಗೆ ಮರ, ಅಂದರೆ ಚಂಪ ಮರಗಳು ಅಂತವೆಲ್ಲ, ಆ ಮರಗಳು ಇದ್ವಂತೆ. ಸಂಪಿಗೆ ಮರ ಅಂದರೆ ಚಂಪಕ ಅಂತ. ಹೀಗಾಗಿ ಈ ಸರೋವರಕ್ಕೆ ಚಂಪಕ ಸರಸ್ಸು, ಸರಸ್ಸು ಅಂದರೆ ಕೊಳ ಅಂತ ಆ ಹೆಸರು ಬಂದಿದೆ ಅನ್ನುವಂಥದ್ದನ್ನು ನಾವಿಲ್ಲಿ ನೋಡಬಹುದು. ಸ್ನೇಹಿತರೆ, ನಿಜವಾಗಿಯೂ ಈ ಪ್ರಾಕೃತಿಕ ಸೌಂದರ್ಯದಲ್ಲಿರುವಂತಹ ಈ ಕೊಳ ಇಲ್ಲಿಗೆ ಬಂದಾಗ ಮನಸ್ಸು ಆಹ್ಲಾದಕರವಾಗಿ ಖುಷಿಯಾಗಿರುತ್ತೆ. ಇವತ್ತು ನಾವು ಈ ಚಂಪಕ ಸರಸ್ಸುವಿನ ಕೊಳವನ್ನು ಪುನರುಜ್ಜೀವನಗೊಳಿಸಿದಂಥ ಯಶೋಮಾರ್ಗ ಹಾಗೂ ಸರಕೇತರ ಸಂಸ್ಥೆಯ ಪ್ರಯತ್ನದ ಫಲವಾಗಿ ಈ ಸುಂದರವಾದಂತಹ ಕೆರೆಯನ್ನು ನೋಡುವಂತಹ ಭಾಗ್ಯ ನಮಗೆ ಸಿಕ್ಕಿದೆ. ಇಂಥ ಸದಾವಕಾಶವನ್ನು ಕಲ್ಪಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇವೆ. ಜೊತೆಗೆ ಇಲ್ಲಿಗೆ ಬರುವಂಥ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಹಾಗೂ ಈ ಕೊಳ ಮತ್ತು ಇದರ ಬಗ್ಗೆ ನೈರ್ಮಲ್ಯವನ್ನು ನಾವು ಕಾಪಾಡಬೇಕು. ಈಗ ಕೊಳದ ಕೆಳಗಡೆ ತೋರಿಸ್ತಾ ಇದ್ದೀನಿ ನೋಡಿ, ಅಲ್ಲಿಂದ ಮೇಲ್ಗಡೆಯಿಂದ ನೋಡ್ತಾ ಇದ್ದೇನೆ, ನೀರು ಎಷ್ಟು ತಿಳಿಯಾಗಿದೆ. ಹಾಗೆ ಮೀನುಗಳು ನೋಡಿ ಹೇಗೆ ಇಲ್ಲಿ ಬಂದವರು ಮಂಡಕ್ಕಿ ಹಾಕ್ತಾರೆ ಮೀನುಗಳಿಗೆ, ಅದನ್ನು ತಿನ್ನೋದಕ್ಕೋಸ್ಕರ ಹಾರಿ ಹಾರಿ ಬರ್ತವೆ. ಆ ದೃಶ್ಯವೂ ಸಹ ಮಕ್ಕಳಿಗೂ ದೊಡ್ಡವರಿಗೂ ಖುಷಿಯನ್ನು ಕೊಡುವಂಥದ್ದು. ನಾವು ಇಂತಹ ಸ್ಥಳಕ್ಕೆ ಬಂದಾಗ ಸ್ಥಳದ ಸೌಂದರ್ಯವನ್ನು ಕಾಪಾಡಬೇಕು, ಅದರ ನಿರ್ಮಲತೆಯನ್ನು ಕಾಪಾಡಬೇಕು. ಜಾಸ್ತಿ ಜಾಸ್ತಿ ಬರುವುದರಿಂದ ಇದು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡೋದಕ್ಕೆ ಅವ್ರಿಗೂ ಸಾಧ್ಯವಾಗುತ್ತೆ. ಹಾಗೆಯೇ ಈ ಕ್ಷೇತ್ರದ ವಿಚಾರವೂ ಸಹ ಹೆಚ್ಚು ಹೆಚ್ಚು ಪ್ರಚಾರವಾಗತ್ತೆ ಸ್ನೇಹಿತರೆ. ಆದ್ದರಿಂದ ಈ ಬಗ್ಗೆ ನಾವು ಎಷ್ಟು ಹೇಳಿದ್ರೂ ನಾವು ಸ್ವತಃ ಈ ಸ್ಥಳದ ಸೌಂದರ್ಯವನ್ನು ನಾವೇ ಬಂದು ನೋಡಿದ್ರೇ ಅದರ ಮಹತ್ವ ನಮಗೆ ಹೆಚ್ಚು ಅರ್ಥವಾಗತ್ತೆ. ಆದರೆ ನೀವಿಲ್ಲಿಗೆ ಬಂದಾಗ ಖಂಡಿತವಾಗಿಯೂ ನಿಮ್ಮ ಮನಸ್ಸಿಗೆ ಆನಂದ ಸಿಗತ್ತೆ, ಮನಸ್ಸಿಗೆ ನೆಮ್ಮದಿ ಸಿಗತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಈಗ ಮತ್ತೆ ಮೇಲ್ಗಡೆ ತೋರಿಸ್ತಾ ಇದ್ದೇನೆ ನೋಡಿ, ಇದು ಅತ್ಯಂತ ಪುರಾತನ ಅನ್ನೋದಕ್ಕೆ ಇಲ್ಲಿ ಸಿಕ್ಕಿರುವಂತಹ ಶಿವಲಿಂಗ ಇರಬಹುದು, ಹನುಮಂತನ ವಿಗ್ರಹ ಇರಬಹುದು, ಶಾಸನಗಳಿರಬಹುದು. ಇವೆಲ್ಲ ಏನನ್ನು ಹೇಳುತ್ತೆ ಅಂದರೆ ಈ ಜಾಗ ಒಂದು ಐತಿಹಾಸಿಕ ಸ್ಥಳ ಅಷ್ಟೇ ಅಲ್ಲ, ಕೆಳದಿಯ ಒಂದು ದಿಟ್ಟತನ ಮತ್ತು ಅಭಿವೃದ್ಧಿಯ ಸಂಕೇತವಾಗಿ ಈ ಕೊಳ ನಿರ್ಮಾಣ ಆಗಿದೆ ಅಂತ. ಹಾಗೆ ಮಹಾನವಮಿ ದಿಬ್ಬ ಅಂತ ಹೇಳಿ ಇದನ್ನೆಲ್ಲ ಇತ್ತೀಚೆಗೆ ಮಾಡಿದ್ದಾದ್ರೂ ಬರುವಂತಹ ಪ್ರವಾಸಿಗರ ಮನಸ್ಸು ಸಂತೋಷಗೊಳ್ಳೋ ಹಾಗೆ ಮಾಡುತ್ತೆ. ಸ್ನೇಹಿತರೆ, ತಾವೆಲ್ಲ ಬರಬೇಕು ಅಂತ ಹೇಳ್ತಾ, ನೋಡಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.